ಇಲ್ಲಪ್ಪ, ಆಮೇಲೆ ನೀನು ಸೆಟ್ ಮಾಡ್ಕೋ.
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಯ್, ನಾನು Ranjani. Welcome back to my channel Blossom Lifestyle. So ಇವತ್ತು ನಾವು ನಮ್ಮ ಮಗುಗೆ annaprasanna ಮಾಡಿಸ್ಬೇಕು ಅಂತ ದೇವಸ್ಥಾನಕ್ಕೆ ಹೋಗಿದ್ವಿ. ಬೆಳಗ್ಗೆ ಹರಿಬರಿಯಲ್ಲಿ ನಾನು ಇಂಟ್ರೋ ಮಾಡೋದಕ್ಕಾಗಲಿಲ್ಲ. ಸೊ ಆದ್ದರಿಂದ ಬಂದ ಮೇಲೆ ನಾನು ಇಂಟ್ರೋ ಕೊಡ್ತಿದ್ದೀನಿ. ಸೊ ಹೇಗಿತ್ತು annaprasanna ಮಾಡ್ತಿದ್ದು ದೇವಸ್ಥಾನದಲ್ಲಿ ಅಂತ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಕಮಾನ್. ಇಲ್ಲಿ ನಾನು, ಪಾಪು, ಅಮ್ಮಮ್ಮ ಮತ್ತು ನಮ್ಮ ತಂದೆ ದೇವಸ್ಥಾನಕ್ಕೆ ಹೋಗಿದ್ದು. ಸೊ ನನ್ನ ಹಸ್ಬೆಂಡ್ ಕೂಡ ಬರಬೇಕು, ಮೊದಲನೇ ಸಲ ಮಗುಗೆ annaprasanna ಅನ್ನ ತಿನ್ನಿಸೋ ಸಮಯದಲ್ಲಿ ಇರಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ರು. ಬಟ್ ಅವತ್ತಿನ ದಿನ ಬರೋದಕ್ಕೆ ಅವ್ರಿಗೂ ಆಗಲಿಲ್ಲ. ಸೊ ಅದರಿಂದ ನಾವಷ್ಟೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ನಾವು ಹೋಗಿದ್ದ ಮಾರನೇ ದಿನ ಊರು ಹಬ್ಬ ಅಂತ ಆಚರಣೆ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಿದ್ರು. ಸೊ ಆದ್ದರಿಂದ ದೇವಿಗೆ ಯಾವುದೇ ರೀತಿ ಪೂಜೆ ದೊಡ್ಡದಾಗಿ ಮಾಡಿರಲಿಲ್ಲ. ಸೊ ನಾವು annaprasanna ಮಾಡಬೇಕು ಅಂತ ಹೋಗಿದ್ದ ಕಾರಣಕ್ಕೆ ನಮ್ಮ ಜನ ಕೂಡ ಯಾರೂ ಇರಲಿಲ್ಲ. ಎಷ್ಟು ತೃಪ್ತಿ ಆಯಿತು ಅಂದರೆ ನಾವಷ್ಟೇ ಇದ್ವಿ. ಕಂಪ್ಲೀಟಾಗಿ ಪೂಜೆನ ನಿಧಾನಕ್ಕೆ ಎಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಟ್ರು ಅಂದರೆ ತುಂಬ ಖುಷಿಯಾಯಿತು. ನಾವು ತಗೊಂಡೋಗಿದ್ದು ಹೂ ಹೂವಿನ ಹಾರ ನೋಡಿ ಮ ದೇವಿಗೆ ಯಾವ ರೀತಿ ಹಾಕ್ತಿದ್ದಾರೆ ಅಂತ ತುಂಬ ಖುಷಿಯಾಗುತ್ತೆ. ಸೊ ಎಷ್ಟು ಲಕ್ಷಣವಾಗಿ ಕಾಣಿಸ್ತು ಅಂದರೆ ಆ ಹಾರ ಹಾಕಿದ ಮೇಲೆ. ನಮಗೆ ಪೂಜೆ ಪೂರ್ತಿ ನೋಡಿ ವಿಡಿಯೋ ಯಾವ ರೀತಿ ಎಷ್ಟು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತಂದರೆ ನನಗೆ ತುಂಬ ಖುಷಿಯಾಯಿತು. ನೋಡಿ, ಗರ್ಭಗುಡಿ ಹತ್ರ ಹತ್ತಿರದಲ್ಲಿ ಕರೆಸಿ ಪೂಜೆ ಮಾಡಿದ್ರು. ಮನೆಯಿಂದ ಪೊಂಗಲ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ನಾವು ಮಾಡ್ಕೊಂಡು ಒಂದು ಬಾಕ್ಸಲ್ಲಿ ತಗೊಂಡು ಹೋಗಿದ್ವಿ. ಸೊ ಮಗುಗೆ ತಿನ್ನಿಸೋದಕ್ಕೆ ಮತ್ತು ಅನ್ನದಾನ ಮಾಡೋದಕ್ಕೆ, ಅಂದರೆ ಇವಾಗ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ನಾವು ಪ್ರಸಾದ ರೀತಿ ಅನ್ನದಾನ ಮಾಡಿದ್ರೇ ನಾವು ಏನೇ ಮಾಡಿದ್ರೂ ಪ್ರತಿಫಲ ಸಿಗೋದಕ್ಕೆ ಅಲ್ವಾ. ಸೊ ಆದ್ದರಿಂದ ನಾವು ಈ ಒಂದು ಬಾಕ್ಸಲ್ಲಿ ತೊಗೊಂಡು ಹೋಗಿದ್ವಿ. ಸೊ ಮಗುಗೆ ತಿನ್ನಿಸೋದಕ್ಕೆ ಯಾವ ರೀತಿ ತೆಳುವಾಗಿ ಸ್ಮೂದಾಗಿರಬೇಕು ಆ ರೀತಿಯೇ ತೆಳುವಾಗಿ ಮಾಡಿದರು. ಬಟ್ ನಾವು ಅಲ್ಲಿ ಹೋಗುವಷ್ಟರಲ್ಲಿ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿತ್ತು ಅನ್ನ ಎಲ್ಲ. ಈ annaprasanna ಮಾಡಿಸಿದ್ದು ಇದು ನಮ್ಮ ಮನೆಯಲ್ಲಿ ನಮ್ಮ ಮೊದಲನೇ ಸಲ. ನಾನು ಕೂಡ ಈ ಪೂಜೆ ಹೇಗೆ ಮಾಡ್ತಾರೆ ಅಂತ ನೋಡಿದ್ದು ಇದೇ ಫಸ್ಟ್ ಟೈಮ್. ಸೊ ತುಂಬ ಖುಷಿ ಆಯಿತು, ತುಂಬ ತೃಪ್ತಿ ಕೂಡ ಆಯಿತು. ನೀವು ಕಂಪ್ಲೀಟ್ ವಿಡಿಯೋ ನೋಡಿ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಪ್ರತಿಯೊಂದು ದೇವಸ್ಥಾನದಲ್ಲೂ ಬೇರೆ ಬೇರೆ ರೀತಿಯಾಗಿ, ಅಂದರೆ ಅನ್ನಪೂರ್ಣೇಶ್ವರಿ ಬೇರೆ ಬೇರೆ ದೇವಸ್ಥಾನದಲ್ಲಿ ಬೇರೆ ಬೇರೆ ರೀತಿಯಾಗಿ ಪೂಜೆ ಮಾಡ್ತಾರೆ. ಕೆಲವೊಂದು ದೇವಸ್ಥಾನಗಳಲ್ಲಿ ದಂಪತಿಗಳನ್ನು ಇಬ್ಬರನ್ನು ಕೂರಿಸಿ ಪೂಜೆ ಮಾಡ್ತಾರೆ. ಸೊ ಇಲ್ಲಿ ಸಿಂಪಲ್ಲಾಗಿ ಅಚ್ಚುಕಟ್ಟಾಗಿ ಹೇಗೆ ಮಾಡಿದ್ರು ಅಂತ ನೀವೇ ನೋಡ್ತೀರಾ ನೋಡಿ.
ಮಾತಾ ಶ್ರೀ ನಮಃ. ಓಂ ದೇವಿ ಜಾತವೇದೋ ಮಹಾವಹ ಜಾತವೇದೋ ಲಕ್ಷ್ಮಿ ಅನುಪಗಾಮಿನಿ ಓಂ ಓಂ ಜಾತವೇದೋ ಲಕ್ಷ್ಮೀ ಮನುಪಗಾಮಿನಿ ಸೇನಾದಸ್ಪಶೋಧನೆ ಶ್ರಿಯಂ ದೇವಿ ಮುಖಸ್ವಾಯೇ ಶ್ರೀಮಾಸಾಂಜೇ ನಮಃ. ಏತಾವಾನಸ್ವಮಹಿಮಾಸೌ ಜಾಯಾಗುಣಸುಕೃತಃ ಪಾದೋಸ್ಯೇಹಾಭವಾತ್ ಪುನಃ ತಥಾ ವಿಶ್ವಂ ಯತ್ನಾಮಃ ವಾಸನಾನಿ ಪುನರಿ ತಸ್ಮಾತ್ ವಿರಾಡಜಾಯತ ವಿರಾಜರೂಪಿ ಪುರುಷಃ ಸ್ವಜಾತಸ್ಯ ವಿಶ್ವಸ್ಯಾರ್ಧಮುತೋ ಪುರಃ ಯತ್ರೋಚನಂ ಯಜುದೋಷ ಪೂಜಾಕಲ್ಪಂ
ಮಗುನ ದೇವಿ ಮುಂದೆ ಹತ್ತಿರದಲ್ಲಿ ಕರ್ಕೊಂಡು ಹೋಗಿ ಆಶೀರ್ವಾದ ಮಾಡಿಸಿದ್ದು ಮನಸ್ಸಿಗೆ ತುಂಬ ಸಮಾಧಾನ ಆಯಿತು. ಅಲ್ಲಿ ಹೋದಾಗ ಅವನು ಹೊಸದಾಗಿ ನೋಡಿ ಅಳೋದಕ್ಕೆ ಶುರು ಮಾಡಿಬಿಟ್ಟ. ಜನ ಎಲ್ಲ ಇದ್ದಿದ್ರೆ ಬಹುಶಃ ಈ ರೀತಿ ನಿಧಾನವಾಗಿ ಪೂಜೆ ಮಾಡೋದಕ್ಕೆ ಆಗ್ತಿರ್ಲಿಲ್ಲ ಅಂದ್ಕೊಳ್ತೀನಿ. ಸೊ ನಮ್ಮ ಅದೃಷ್ಟ ಅನಿಸುತ್ತೆ, ಯಾರೂ ಇರಲಿಲ್ಲ ದೇವಿ ಪೂಜೆ ಮಾಡುವಾಗ. ಅಂದರೆ ನಮ್ಮ ಪೂಜೆ ಮಾತ್ರ ಅವತ್ತಿನ ದಿನ ನಡೆದಿದ್ದು.
ಗರ್ಭಗುಡಿ ಹತ್ರನೇ ಕೂತ್ಕೊಂಡು ಮಗುಗೆ ಸ್ವಲ್ಪ ಅದು ಗಟ್ಟಿ ಆಗಿಬಿಟ್ಟಿತ್ತಲ್ಲ ಅನ್ನ, ಅದನ್ನು ಸ್ವಲ್ಪ ಬೆರಳಲ್ಲಿ ತಗೊಂಡು ನಿಧಾನವಾಗಿ ಮೂರು ಜನನೂ ಕೂಡ ಮಗುಗೆ ತಿನ್ನಿಸಿದ್ವಿ. ಆಮೇಲೆ ಅಲ್ಲಿ ಅನ್ನದಾನ ಅಂದರೆ ಪ್ರಸಾದ ಎಲ್ಲ ಕೊಡುವಾಗ ಅಕ್ಕಪಕ್ಕದಲ್ಲಿರೋ ಜನಗಳೆಲ್ಲ ಬಂದರು. ಅದು ವಿಡಿಯೋ ವಿಡಿಯೋದಲ್ಲಿ ಅದು ಇಲ್ಲ. ಸೊ ಅವ್ರಿಗೆಲ್ಲ ಪ್ರಸಾದ ಹಂಚಿ ನಾವು ಹೊರಟ್ವಿ ಅಲ್ಲಿಂದ. ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.